ನಮಸ್ಕಾರ, welcome to YoYo TV Kannada. ದಿನವಿಡೀ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಲಾಭವಿಲ್ಲ ಎಂಬುದು ಕೆಲವರ ಗೋಳಿಗೆ ಈಗ ಕೇಂದ್ರ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ. ಬೇರೆಯವರ ಹತ್ತಿರ ಕೂಲಿ ಆಳಾಗಿ ದುಡಿಯೋದಕ್ಕಿಂತ ಸಣ್ಣ busniss ಶುರು ಮಾಡಬೇಕು, ಹೊಸ ಸ್ಟಾರ್ಟ್ಅಪ್ ಶುರು ಮಾಡಬೇಕು ಎಂಬುದು ಎಲ್ಲರ ಕನಸಾಗಿರುತ್ತೆ. ಅಂತವರಿಗೆ ಮೋದಿ ಸರ್ಕಾರ ಇದೀಗ ಶುಭ ಸುದ್ದಿ ನೀಡಿದೆ. ಈ ಮೂಲಕ ಭಾರತದಲ್ಲಿ ಉದಯೋನ್ಮುಖ ಉದ್ಯಮಿಗಳಿಗೆ ಮೋದಿ ಸರ್ಕಾರ ಸಿಹಿ ಸುದ್ದಿ ಕೊಟ್ಟಿದೆ. ಸ್ಟಾರ್ಟ್ಅಪ್ಗಳನ್ನ ಪ್ರಾರಂಭಿಸಬೇಕು ಎಂದುಕೊಂಡವರಿಗೆ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ piyush goyal ದೊಡ್ಡ ಘೋಷಣೆ ಮಾಡಿದ್ದಾರೆ. ಹೊಸ ವ್ಯವಹಾರಗಳನ್ನ ಪ್ರಾರಂಭಿಸಲು ಬಯಸುವವರಿಗಾಗಿ ಸ್ಟಾರ್ಟ್ಅಪ್ ಇಂಡಿಯಾ ಡೆಸ್ಕ್ ಅನ್ನ ಪ್ರಾರಂಭಿಸುವ ಘೋಷಣೆಯನ್ನ ಮಾಡಿದ್ದಾರೆ. ಹೌದು, ನಾವು ಜೀವನ ಪೂರ್ತಿ ಎಂಪ್ಲಾಯಿ ಆಗಿನ ಉಳಿಯಬೇಕಾ ಎಂಬುದು ಕೆಲವರ ಬೇಸರದ ವಿಚಾರ. ಏನಾದ್ರೂ ಸಣ್ಣ busniss ಅನ್ನ ಮಾಡ್ಬೇಕು, ನಾವೇ ಮಾಲೀಕರಾಗಬೇಕು ಎಂದುಕೊಂಡ್ರೆ ಹೂಡಿಕೆ ಮಾಡಲು ಆರ್ಥಿಕ ಸ್ಥಿತಿ ಎದುರಾಗುತ್ತದೆ. ಹೀಗಾಗಿ ಇಂಥವರ ಕನಸನ್ನ ನನಸು ಮಾಡಲು ಕೇಂದ್ರ ಸರ್ಕಾರ ಇದೀಗ ಅಸ್ತು ಎಂದಿದೆ. ಈಗ ಉದ್ಯಮಿಗಳ ಸಮಸ್ಯೆ ಪರಿಹಾರಕ್ಕೆ ಸಹಾಯವಾಣಿ ಡೆಸ್ಕ್ ಅನ್ನ ಶುರು ಮಾಡಲಾಗ್ತಿದೆ. ಇಲ್ಲಿ ಈಗ ಸ್ಟಾರ್ಟ್ಅಪ್ ಇಂಡಿಯಾ ಡೆಸ್ಕ್ ಅಡಿಯಲ್ಲಿ ಸಹಾಯವಾಣಿ ಸಂಖ್ಯೆಯನ್ನ ನೀಡಲಾಗುವುದು. ಪ್ರಾದೇಶಿಕ ಭಾಷೆಗಳಲ್ಲಿ ಸರಳವಾದ 4 ಅಂಕಿಯ ಟೋಲ್ ಫ್ರೀ ಸಂಖ್ಯೆಯ ಮೂಲಕ ಲಭ್ಯವಿರುವ ಸ್ಟಾರ್ಟ್ಅಪ್ ಇಂಡಿಯಾ ಡೆಸ್ಕ್ ಉದ್ಯಮಿಗಳ ಕುಂದು ಕೊರತೆಗಳನ್ನ ಪರಿಹರಿಸುತ್ತದೆ. ಅಲ್ಲದೆ ನವೋದ್ಯಮಿಗಳಿಗೆ 10,000 ಕೋಟಿ ರೂಪಾಯಿಗಳ ನಿಧಿಯನ್ನ ಅನುಮೋದಿಸಲಾಗಿದೆ ಎಂಬ ಮಾಹಿತಿ ಬಂದಿದೆ. ಈ ಬಗ್ಗೆ ಮಾತನಾಡಿರುವ piyush goyal, ಈ ನಿಧಿಯ ಗಮನಾರ್ಹ ಭಾಗವನ್ನ ಸಣ್ಣ ನವೋದ್ಯಮಿಗಳ ಬೀಜ ನಿಧಿಗೆ ಮತ್ತು ಆಳವಾದ ತಂತ್ರಜ್ಞಾನದ ನಾವೀನ್ಯತೆ ನವೋದ್ಯಮಿಗಳನ್ನ ಬೆಂಬಲಿಸಲು ಮೀಸಲಿಡಲಾಗುವುದು ಎಂದು ಘೋಷಿಸಿದ್ದಾರೆ. ಅಲ್ಲದೆ ಈ ನಿಧಿಯ ಮೂಲಕ ನಾವು ಎಐ, ರೋಬೋಟಿಕ್ಸ್, ಕ್ವಾಂಟಮ್ ಕಂಪ್ಯೂಟಿಂಗ್, ಯಂತ್ರ ಕಲಿಕೆ, ನಿಖರ ಉತ್ಪಾದನೆ ಮತ್ತು ಬಯೋಟೆಕ್ನಿಕ್ನಂತಹ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನ ಅಭಿವೃದ್ಧಿಯನ್ನ ಉತ್ತೇಜಿಸುವ ಗುರಿಯನ್ನ ಹೊಂದಿದ್ದೇವೆ. ಈ ವರ್ಷ 2,000 ಕೋಟಿ ರೂಪಾಯಿಗಳನ್ನ ಮೊದಲ ಕಂತಾಗಿ ಎಸ್ಐಡಿಬಿಐಗೆ ನೀಡಲಾಗುವುದು ಎಂದು piyush goyal ಅವರು ತಿಳಿಸಿದ್ದಾರೆ. ಇನ್ನು ಈ ಸಹಾಯವಾಣಿ ಡೆಸ್ಕ್ನಲ್ಲಿ ನವೋದ್ಯಮವು ಪರಿಸರ ವ್ಯವಸ್ಥೆಯನ್ನ ಮತ್ತಷ್ಟು ಸುಧಾರಿಸಲು ಮತ್ತು ಎದುರಿಸುತ್ತಿರುವ ಯಾವುದೇ ಸಮಸ್ಯೆಗಳನ್ನ ಗುರುತಿಸಲು ಕ್ರಮಗಳನ್ನ ಸೂಚಿಸಬಹುದು. ಸಾಂಪ್ರದಾಯಿಕ ಬಂಡವಾಳವನ್ನ ಪಡೆಯುವಲ್ಲಿ ಸವಾಲುಗಳನ್ನ ಎದುರಿಸುವ ಉದಯೋನ್ಮುಖ ಉದ್ಯಮಿಗಳಿಗೆ ಆರಂಭಿಕ ಹಂತದ ಆರ್ಥಿಕ ಬೆಂಬಲವನ್ನ ಒದಗಿಸುವ ಗುರಿಯನ್ನ ಈ ನಿಧಿ ಹೊಂದಿದೆ. ದೀರ್ಘಾವಧಿ ಮತ್ತು ಹೆಚ್ಚಿನ ಬಂಡವಾಳದ ಅವಶ್ಯಕತೆಗಳನ್ನ ಅಡೆತಡೆಗಳನ್ನ ಒಡ್ಡುವ ಕೃತಕ ಬುದ್ಧಿಮತ್ತೆ, ಯಂತ್ರ ಕಲಿಕೆ, ಕ್ವಾಂಟಮ್ ಕಂಪ್ಯೂಟಿಂಗ್, ರೋಬೋಟಿಕ್ಸ್, ನಿಖರ ಉತ್ಪಾದನೆ, ಬಯೋಟೆಕ್ ಮತ್ತು ಸೆಮಿ ಕಂಡಕ್ಟರ್ ವಿನ್ಯಾಸದಂತಹ ಅತ್ಯಾಧುನಿಕ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುವ ನವೋದ್ಯಮಗಳ ಮೇಲೆ ಈ ನಿಧಿ ನಿರ್ದಿಷ್ಟವಾಗಿ ಗಮನ ಹರಿಸುತ್ತದೆ ಎನ್ನಲಾಗ್ತಿದೆ. ಈ ಮೂಲಕ ಸಣ್ಣ ನವೋದ್ಯಮ ಬಲವರ್ಧನೆಗೆ ಹೆಚ್ಚಿನ ನೆರವು ನೀಡಲು ಈ ಸಹಾಯವಾಣಿ ಡೆಸ್ಕ್ ಉಪಯುಕ್ತವಾಗುತ್ತದೆ ಎನ್ನಲಾಗ್ತಿದೆ. ಇದು ಎಷ್ಟರ ಮಟ್ಟಿಗೆ ಜನರಿಗೆ ತಲುಪುತ್ತದೆ ಎಂದು ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.